ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಭಕ್ತ ಕಾರ್ಯ ಕಲ್ಪದ್ರುಮ ಗುರು ಸಾರ್ವಭೌಮ ಶ್ರೀಮದ್ ರಾಜಾಧಿರಾಜ ಯೋಗಿರಾಜ ತ್ರಿಭುವನಾನಂದ ಅದ್ವೈತ ಅಭೇದ ನಿರಂಜನ ನಿರ್ಗುಣ ನಿರಾಲಂಬ ಪರಿಪೂರ್ಣ ಸದೋದಿತ ಸಕಲ ಮತ ಸ್ಥಾಪಿತ ಸದ್ಗುರು ಶ್ರೀ ಮಾಣಿಕಪ್ರಭು ಮಹಾರಾಜ್ ಕಿ ಜೈ. ಶ್ರೋತೃಗಳಿಗೆ ಹಂಶಕವಿ ವಿರಚಿತ ಶ್ರೀ ದತ್ತ ಭಾಗವತದ 6ನೇ ಭಾಗ ಉತ್ತರಕಾಂಡ ಚತುರ್ಥ ಸ್ಕಂದ ಚತುರ್ಥ ದತ್ತಾವತಾರಿ ಶ್ರೀ ಮಾಣಿಕಪ್ರಭುಗಳ ಪ್ರವಾಸ ಪ್ರಸಂಗಗಳ ಮುಂದುವರಿದ 6ನೇ ಭಾಗದಲ್ಲಿ ಪ್ರಭುಗಳು ಬೀದರಿನಲ್ಲಿರುವಾಗ ಗೋವಿಂದದಾಸರು ಅವರ ಭಕ್ತರಾದ ಪ್ರಸಂಗವೆಂಬ 11ನೆಯ ಅಧ್ಯಾಯಕ್ಕೆ ಸ್ವಾಗತ. ಓಂ ದತ್ತಾಯ ನಮಃ. ಪ್ರಭುಗಳು ಝರಣಿ ನರಸಿಂಹ ಕ್ಷೇತ್ರದಲ್ಲಿ ಇರುವಾಗ ಅವರ ಕೀರ್ತಿಯು ಸುತ್ತಲೆಲ್ಲವೂ ಪಸರಿಸಿತು. ಯಾವುದೇ ಭೇದ ಭಾವವಿಲ್ಲದೆ ಹಳ್ಳಿ ಹಳ್ಳಿಯಿಂದ ಜನರು ತಂಡೋಪತಂಡವಾಗಿ ಪ್ರಭು ದರ್ಶನಕ್ಕಾಗಿ ಬರಹತ್ತಿದರು. ದಿನಾಲು ಈ ಕ್ಷೇತ್ರದಲ್ಲಿ ಪ್ರಭು ಸಮಾರಂಭವೇ ಜರುಗುತ್ತಿತ್ತು. ರಾತ್ರಿಯಾದ ಮೇಲೆ ಭಜನೆ ಕೀರ್ತನೆ ಅಲ್ಲದೆ ಪ್ರಭುಗಳಿಂದ ಪ್ರವಚನ ಕಾರ್ಯಕ್ರಮಗಳು ಜರುಗುತ್ತಿದ್ದವು. ಹೀಗಿರಲು ಬೀದರದಲ್ಲಿ ಗೋವಿಂದನೆಂಬ ಬಾಲಕನು ಪ್ರಭುವಿನ ಶಿಷ್ಯನಾಗಿ ಮುಂದೆ ಗೋವಿಂದದಾಸ ಮಹಾರಾಜರಾಗಿ ಪ್ರಸಿದ್ಧಿ ಹೊಂದದ್ದು ಎಂತೆಂದರೆ, ಅವರ ತಾಯಿ ಗಂಗಾಬಾಯಿಯೇ ಮಗನ ಪಾಲನೆ ಪೋಷಣೆಯಲ್ಲಿ ಕಾಲ ಕಳೆಯುತ್ತಾ ಬೀದರ ಹತ್ತಿರದ ತಾಜಲಾಪುರದಲ್ಲಿರುವ ದತ್ತಾನಂದ ಸಮಾಧಿ ಮಂದಿರದಲ್ಲಿ ಇರಹತ್ತಿದರು. ಮುಂದೆ ನಿರಂತರ ದತ್ತಾನಂದರ ಸಮಾಧಿ ಸೇವೆಯಿಂದಾಗಿ ಗೋವಿಂದದಾಸರಿಗೆ ನೀರಾಬಾಯಿಯೊಂದಿಗೆ ವಿವಾಹವಾಗುವುದು. ಆದರೂ ದತ್ತಾನಂದರ ಅಂದರೆ ಈ ಹಿಂದೆ ದತ್ತಾವತಾರಿಯಾದ nrsimha saraswathi ಗುರುಗಳು ಬೀದರಿನ ಯವನ ರಾಜನಿಗೆ ದರ್ಶನ ಕೊಟ್ಟು ಶ್ರೀಶೈಲಕ್ಕೆ ಮರಳುವಾಗ ತಾಜಲಾಪುರಕ್ಕೆ ಬಂದು ದತ್ತಾನಂದ ಮಹಾರಾಜರಿಗೆ ದರ್ಶನ ಕೊಟ್ಟು ಮುಂದೆ ತೆರಳಿದ್ದರು. ಆದ್ದರಿಂದ ದತ್ತಾನಂದರ ಪರಮಭಕ್ತರಾದ ಗೋವಿಂದದಾಸರು ಯಾವಾಗಲೂ ಅಧ್ಯಾತ್ಮದಲ್ಲೇ ತೊಡಗಿರುತ್ತಿದ್ದರು. ಇತ್ತ ಗೃಹಸ್ಥ ಜೀವನಕ್ಕೆ ಕಾಲಿರಿಸಿದ್ದರಿಂದ ಉದರ ಪೋಷಣೆಗಾಗಿ ಅವರು ತಮ್ಮ ಮನೆತನದ ಕಾಯಕವಾದ ಬಂಗಾರದ ವ್ಯಾಪಾರವನ್ನು ಮತ್ತೆ ಆರಂಭಿಸಿದರು. ಆದರೆ ಅವರ ನಿಷ್ಠೆ ಭಕ್ತಿಯು ಯಾವಾಗಲೂ ದತ್ತನಲ್ಲಿ ಅಂಕುರಗೊಂಡಿತು. ಹೀಗೆ ಹಲವು ದಿನಗಳು ಗತಿಸಲು ಅವರಿಗೆ ಒಂದರ ಮೇಲೊಂದರಂತೆ ರಾಜಮಣಿ ಹಾಗೂ ವೈಕುಂಠರೆಂಬ ಇಬ್ಬರು ಗಂಡು ಮಕ್ಕಳು ಜನಿಸಿದರು. ನಂತರ ವಿಧಿಲಿಖಿತಂತೆ ಗೋವಿಂದದಾಸರ ಹೆಂಡತಿಯಾದ ನೀರಾಬಾಯಿಯು ಅನಾರೋಗ್ಯಕ್ಕೆ ತುತ್ತಾಗಿ ಇದ್ದಕ್ಕಿದ್ದಂತೆ ಮುಂದೊಂದು ದಿನ ವಿಧಿವಶಳಾಗುವಳು. ಹೀಗೆ ಪತ್ನಿಯ ನಿಧನದಿಂದ ಗೋವಿಂದದಾಸರ ಮೇಲೆ ಗಾಢ ಪರಿಣಾಮ ಬೀರಿತು. ಅತ್ತ ಅದೇ ಸಮಯಕ್ಕೆ ಪ್ರಭುಗಳು ಝರಣಿ ನರಸಿಂಹದಲ್ಲಿ ಇರುವರೆಂಬ ಸುದ್ದಿ ತಿಳಿದ ಗಂಗಾಬಾಯಿಯು ಮಗನಾದ ಗೋವಿಂದದಾಸರಿಗೆ ಪ್ರಭುದರ್ಶನಕ್ಕೆ ಕರೆದುಕೊಂಡು ಹೋಗಲು ನಿರ್ಧರಿಸಿದಳು. ಅವರು ಸಾಕ್ಷಾತ್ ದತ್ತಸ್ವರೂಪಿ ಎನ್ನುವುದು ಅವರಿಗೆ ಗೊತ್ತಿತ್ತು. ಈ ವಿಚಾರವನ್ನು ಗೋವಿಂದದಾಸರಿಗೆ ಹೇಳಲು ಮಗನು ಪರಮಾನಂದ ಭರಿತನಾದನು. ಮಾರನೇ ದಿನ ಈರ್ವರು ಝರಣಿ ನರಸಿಂಹ ಕ್ಷೇತ್ರಕ್ಕೆ ಬರುವರು. ಆ ಕ್ಷೇತ್ರಕ್ಕೆ ಬಂದಾಗ ಪ್ರಭುಗಳು ದರ್ಬಾರಿನಲ್ಲಿ ಭಕ್ತ ಸಮೂಹವು ಜಾಸ್ತಿಯಾಗಿತ್ತು. ಎಲ್ಲ ಭಕ್ತರು ಮೈಮರೆತು ಪ್ರಭುವಿನ ವಾಣಿಯನ್ನು ಆಲಿಸುತ್ತಿದ್ದರು. ತದೇಕ ಚಿತ್ತದಿಂದ ಅವರನ್ನೇ ನೋಡುತ್ತಿದ್ದ ಗೋವಿಂದದಾಸರು ತನ್ಮಯರಾಗಿ ನಿಂತುಕೊಂಡರು.
ತನುವಿನಲ್ಲಿ ಸಾಕ್ಷಾತ್ ದತ್ತ ಸ್ವರೂಪವನ್ನೇ ಕಾಣುತ್ತಿದ್ದರು. ಇವರಿಂದ ನನ್ನ ಜನ್ಮ ಸಾರ್ಥಕವಾಯಿತು ಎಂಬ ಭಾವ ಅವರಲ್ಲಿ ಮೂಡಿ ತನ್ನ ಅಂತರಂಗದಲ್ಲಿ ಭಕ್ತಿ ರಸ ದ್ರವಿತತೊಡಗಿತು. ಗೋವಿಂದದಾಸರಿಗೆ ತಾವು ನಿಂತ ತಾಣವು ಸ್ವರ್ಗದಂತೆ ಕಂಡಿತು. ಎಲ್ಲ ಬಲ್ಲವರಾದ ಪ್ರಭುವಿನ ದೃಷ್ಟಿಯೂ ಕೂಡ ಗೋವಿಂದದಾಸರೆಡೆಗೆ ಹರಿಯಿತು. ಇತ್ತ ಪ್ರಕಾಂಡ ದೈವಭಕ್ತೆಯಾಗಿದ್ದ ಗಂಗಾಬಾಯಿಯು ಎಲ್ಲವನ್ನೂ ಬಲ್ಲವಳಾಗಿ ಪ್ರಭುವಿನೆಡೆಗೆ ನೋಡಿ ಮಂದಹಾಸ ಬೀರಿದಳು. ಆಕೆ ತನ್ನ ಗದ್ಗದಿತ ಕಂಠದಿಂದ ಪ್ರಭುಪಾದಕ್ಕೆ ಎರಗಲು ಪ್ರಭುಗಳು ಅವಳನ್ನು ಕುರಿತು, ಅಮ್ಮ, ವಿಷಯವೇನು ಎಂದು ಪ್ರೀತಿಯಿಂದ ಕೇಳಿದರು. ಆಗ ಧನ್ಯತಾಭಾವದಿಂದ ಗಂಗಾಮಾತೆಯು, ಪ್ರಭುಗಳೇ, ಈ ಗೋವಿಂದದಾಸನಿಗೆ ಉಪದೇಶ ನೀಡಿರೆಂದು ಮಗನತ್ತ ಕೈಮಾಡಿ ತೋರಿಸುತ್ತಾ ನುಡಿದಳು. ಗೋವಿಂದದಾಸರು ಪ್ರಭುಗಳೊಂದಿಗೆ ಬಹುಭಕ್ತಿಯಿಂದ ಕರಜೋಡಿಸಿಕೊಂಡು ನಿಂತರು. ಆಗ ಪ್ರಭುಗಳು, ಈತನಿಗೆ ಉಪದೇಶವೇ ಎಂದು ಕೇಳಿದರು. ಆಗ ಗಂಗಾಬಾಯಿಯು ಬಹಳ ವಿನಯಪೂರ್ವಕವಾಗಿ, ಪ್ರಭುಜಿ, ಈತನಲ್ಲಿ ವೈರಾಗ್ಯ ಜಾಗೃತಗೊಂಡಿದೆ. ಇವನು ಓರ್ವ ಮುಮುಕ್ಷು ಇರುವನು. ಈತನ ಶಿರದ ಮೇಲೆ ತಮ್ಮ ವರದ ಹಸ್ತ ಇಡುವುದರಿಂದ ಈತನ ಭಾವಿ ಜೀವನ ಸನ್ಮಾರ್ಗದಲ್ಲಿ ನಡೆದು ಸಫಲವಾಗುತ್ತದೆ. ಹೀಗಾಗಿ ತಾವು ಈತನಿಗೆ ಆಧ್ಯಾತ್ಮ ಮಾರ್ಗದತ್ತ ದಾರಿ ತೋರಿರೆಂದು ಬೇಡಿಕೊಳ್ಳುವಳು. ಗಂಗಾಬಾಯಿಯು ಕೂಡ ಸ್ವತಃ ಬ್ರಹ್ಮಮೂರ್ತಿಯಾಗಿದ್ದಳು. ಅಷ್ಟರಲ್ಲಿ ಪ್ರಭುಗಳು ಗೋವಿಂದನತ್ತ ನೋಡಲು ಅವನು ಗದ್ಗದಿತ ಕಂಠದಿಂದ ಪ್ರಭುಗಳ ಕೃಪಾದೃಷ್ಟಿಗಾಗಿ ಕಾಯುತ್ತಿದ್ದನು. ಆಗ ಗುರುಗಳು ಅವನನ್ನು ಅವರ ಹತ್ತಿರ ಕರೆಯಲು ಗೋವಿಂದದಾಸನು ಹಾತೊರೆದು ಪ್ರಭುವಿನ ಪಾದಕ್ಕೆರಗುವನು. ಮೆಲ್ಲನೆ ಪ್ರಭುಗಳು ಅವನ ತಲೆಯ ಮೇಲೆ ತನ್ನ ವರದಹಸ್ತವನ್ನಿರಿಸಲು ಗೋವಿಂದದಾಸನಿಗೆ ಜ್ಞಾನೋದಯವಾಗುವುದು. ಅಲ್ಲದೆ ಅವನಿಗೆ ಹಲವಾರು ರೀತಿಯ ಉಪದೇಶವನ್ನು ನೀಡಿ ಹರಸಿ ಕಳುಹಿಸಿದರು. ಇನ್ನು ಗೋವಿಂದದಾಸರ ಮುಂದಿನ ಕಥೆ ಎಂತೆಂದರೆ, ಗೋವಿಂದದಾಸರು ಮುಂದೆ ಶ್ರೀ ಮಾಣಿಕ ಪ್ರಭುಗಳ ಪರಮ ಶಿಷ್ಯರಾಗಿ ದಿನಾಲೂ ಗುರುಗಳ ದರ್ಶನವನ್ನು ಅಪೇಕ್ಷಿಸಿದರು. ಹೀಗಿರಲು ಮುಂದೆ ಹಲವು ದಿನಗಳ ನಂತರ ಪ್ರಭುಗಳು ಹುಮನಾಬಾದಿಗೆ ಹೋಗಿ ಅಲ್ಲಿನ ಬಸವನ ಹಳ್ಳದ ಮೇಲೆ ಮಾಣಿಕ ನಗರವನ್ನು ಸ್ಥಾಪಿಸಿ ಅಲ್ಲಿಯೇ ಪ್ರಭು ದರಬಾರವನ್ನು ನಡೆಸುತ್ತಿರುವುದನ್ನು ಅರಿತ ಗೋವಿಂದದಾಸರು ಪ್ರತಿ ಗುರುವಾರ ತಪ್ಪದೆ ಹುಮನಾಬಾದಿನ ಹತ್ತಿರವಿರುವ ಪ್ರಭುಸ್ಥಾನಕ್ಕೆ ಹೋಗುವ ವಾಡಿಕೆ ಹಾಕಿಕೊಂಡರು. ಹೀಗಿರಲು ಒಂದು ದಿನ ಪ್ರಭುಗಳಿಗೆ ಶಿಷ್ಯನನ್ನು ಪರೀಕ್ಷಿಸುವ ಉದ್ದೇಶ ಮೂಡುತ್ತದೆ. ಅಂದು ಗುರುವಾರ ಗೋವಿಂದದಾಸರು ಬೀದರದಿಂದ ನಡೆದುಕೊಂಡೇ ಹುಮನಾಬಾದಿನತ್ತ ಪಯಣವನ್ನು ಬೆಳೆಸಿದರು. ಇನ್ನು ಪ್ರಭುತಾಣವು ಅನತಿ ದೂರವಿರಲು ಆಕಾಶದಲ್ಲಿ ಇದ್ದಕ್ಕಿದ್ದಂತೆ ಮೋಡ ಕವಿದು ಮಳೆ ಗಾಳಿ ಆರಂಭವಾಗುವುದು. ಕೇವಲ ಪ್ರಭುವಿನಲ್ಲಿ ಮನಸ್ಸು ಕೇಂದ್ರೀಕೃತವಾಗಿದ್ದ ಗೋವಿಂದದಾಸರು ಮಳೆ ಗಾಳಿ ಲೆಕ್ಕಿಸದೆ ಮುಂದೆ ಸಾಗುವರು. ದಾರಿಯಲ್ಲಿ ತುಂಬಿ ಹರಿಯುತ್ತಿದ್ದ ಕಾರಂಜ ನದಿ ದಾಟಲಾಗದೆ ಗೋವಿಂದದಾಸರು, ಪ್ರಭು, ಈ ಮಳೆಯೂ ನಿನ್ನದೇ, ಈ ಗಾಳಿಯೂ ನಿನ್ನದೇ, ಮತ್ತೇಕೆ ಈ ನಡುಕು ಎನ್ನುತ್ತಾ ತುಂಬಿ ಹರಿಯುವ ನದಿಗೆ ಧುಮುಕುತ್ತಾರೆ. ಅತ್ತ ಪ್ರಭು ಮಾಣಿಕನಗರದ ತನ್ನ ದರ್ಬಾರಿನಲ್ಲಿ ಕುಳಿತುಕೊಂಡಾಗ ಗೋವಿಂದ ಗೋವಿಂದ ಎಂದು ಅರಚುತ್ತಾರೆ. ಅಲ್ಲಿ ನೆರೆದ ಭಕ್ತರು ಪ್ರಭುಗಳ ಈ ವರ್ತನೆ ಕಂಡು ಗಾಬರಿಯಾಗುತ್ತಾರೆ. ನಂತರ ಆ ದಿನ ರಾತ್ರಿ ಅವರು ಭಕ್ತಾದಿಗಳಿಂದ ಆರತಿಯನ್ನು ತೆಗೆದುಕೊಳ್ಳದೆ ತನ್ನ ಆಸನದ ಮೇಲೆ ಹಾಗೆಯೇ ಕುಳಿತುಕೊಳ್ಳುತ್ತಾರೆ. ಭಕ್ತಾದಿಗಳು ಕೇಳಲು ಏನೂ ಕೂಡ ಉತ್ತರಿಸದೆ ಹಾಗೆಯೇ ಮೌನಿಯಾಗಿ ಧ್ಯಾನಾಸಕ್ತರಾಗುತ್ತಾರೆ. ಇತ್ತ ಯಾವುದೊಂದು ತೊಂದರೆಯಿಲ್ಲದೆ ನದಿಯನ್ನು ದಾಟಿದ ಗೋವಿಂದದಾಸರು ಜೀವದ ಪರಿವೆಯಿಲ್ಲದೆ ಓಡುತ್ತಾ ಓಡುತ್ತಾ ಹೋಗಿ ಮಾಣಿಕ ನಗರವನ್ನು ಪ್ರವೇಶಿಸುತ್ತಾರೆ. ಗುರುಗಳ ಪಾದದ ಮೇಲೆ ಬಿದ್ದು ಹೊರಳಾಡುತ್ತಾರೆ. ಪ್ರಭುಗಳೇ ತನ್ನನ್ನು ನದಿ ದಾಟಿಸಿದ್ದಾರೆಂದು ಅವನಿಗೆ ಆಗ ಅರಿವಾಗುತ್ತದೆ. ಪ್ರಭುಗಳು ಗೋವಿಂದರ ತಲೆಯ ಮೇಲೆ ಕೈಯಾಡಿಸಿ ಅವರನ್ನು ಪ್ರೀತಿಯಿಂದ ಮೇಲಕ್ಕೆತ್ತಿ, ಗೋವಿಂದ, ಇನ್ನು ಮುಂದೆ ನೀನು ಇಲ್ಲಿಗೆ ಬರುವ ಅಗತ್ಯವಿಲ್ಲ. ತೆಗೆದುಕೋ ಈ ಪಾದುಕೆಗಳು, ಇವನ್ನು ನೀನಿರುವಲ್ಲೇ ಸ್ಥಾಪಿಸಿ ತ್ರಿಕಾಲ ಪೂಜೆ ಸಲ್ಲಿಸು. ನಾನು ಯಾವಾಗಲೂ ನೀನಿರುವಲ್ಲಿಯೇ ಇರುವೆವು. ಅಲ್ಲೇ ನಮ್ಮ ಗಾದಿ ಸ್ಥಾಪನೆ ಮಾಡುವವನಾಗು. ಜಗತ್ತಿನ ಸಕಲ ಚರಾಚರ ಜೀವರಾಶಿಗಳಲ್ಲದೆ ಅಣು ರೇಣು ತೃಣದಲ್ಲಿಯೂ ದೇವನಿದ್ದಾನೆ ಎಂದು ಪ್ರಭುಗಳು ಗೋವಿಂದದಾಸರಿಗೆ ಅನೇಕ ಬಗೆಯ ಉಪದೇಶಗಳನ್ನು ನೀಡಿದರು. ಹೀಗೆ ಶಿಷ್ಯನಾದ ಗೋವಿಂದರಿಗೆ ಉಪದೇಶವಾದ ನಂತರ ಪ್ರಭುಗಳಿಗೆ ಆರತಿ ನಡೆಯಿತು. ಆಮೇಲೆ ಎಲ್ಲರ ಪ್ರಸಾದವಾಗಲು ಎಲ್ಲರೂ ಅಲ್ಲೇ ವಿಶ್ರಾಂತಿ ಪಡೆದರು. ಮಾರನೇ ದಿನ ಬೇಗನೆ ಎದ್ದ ಗೋವಿಂದದಾಸರು ಸ್ನಾನ ವಿಧಿಗಳನ್ನು ಮುಗಿಸಿಕೊಂಡು ಗುರುಗಳು ಪ್ರಸಾದವಾಗಿ ಕೊಟ್ಟ ಪಾದುಕೆಗಳನ್ನು ಹೊತ್ತುಕೊಂಡು ಮತ್ತೆ ಗುರುಗಳ ದರ್ಶನ ಹೊಂದಿದವರಾಗಿ ಸ್ವಸ್ಥಾನಕ್ಕೆ ಬಂದು ತಲುಪಿದರು. ಮುಂದೆ ಗೋವಿಂದದಾಸರು ತನ್ನ ನಿವಾಸ ಸ್ಥಾನದಲ್ಲಿಯೇ ಪ್ರಭುಗಳ ಗಾದಿ ಸ್ಥಾಪನೆ ಮಾಡಿ ಅಲ್ಲಿಯೇ ಪ್ರಭು ಪಾದುಕೆಗಳನ್ನು ಕೂಡ ಸ್ಥಾಪಿಸಿದರು. ನಂತರ ಪೂರ್ತಿಯಾಗಿ ಆಧ್ಯಾತ್ಮದಲ್ಲಿಯೇ ನಿರತರಾದ ಗೋವಿಂದದಾಸರು ಅತ್ತ ತನ್ನ ಬಂಗಾರದ ವ್ಯಾಪಾರ ಕಾಯಕಕ್ಕೆ ತಿಲಾಂಜಲಿ ಹೇಳಿದರು. ಕ್ರಮೇಣವಾಗಿ ಅವರ ಕೀರ್ತಿಯೂ ಕೂಡ ಬೆಳೆಯ ಹತ್ತಿತು. ದಿನಾಲು ಅವರ ದರ್ಶನಕ್ಕೆ ಬರುವವರ ಸಂಖ್ಯೆ ದಿನೇ ದಿನೇ ಬೆಳೆಯತೊಡಗಿತು. ಗೋವಿಂದದಾಸರು ಬಂದ ಭಕ್ತರಿಗೆ ದಾಸೋಹ ಕೈಗೊಂಡರು. ಆದರೆ ಮುಂದೆ ಅವರಿಗೆ ಆರ್ಥಿಕ ಮುಗ್ಗಟ್ಟು ತಲೆದೋರಿ ಅವರು ಚಿಂತಾಕ್ರಾಂತರಾಗಲು ಪ್ರಭು ಕೃಪೆಯಿಂದಾಗಿ ಶ್ರೀ ಭವಾನಿ ಪ್ರಸಾದ, ಶ್ರೀ ಶಂಕರರಾವ ಮುಂತಾದವರು ಗೋವಿಂದದಾಸ ಮಹಾರಾಜರ ಕಾರ್ಯಕ್ಕೆ ಬೆನ್ನೆಲುಬಾಗಿ ನಿಂತರು. ಅಂದಿನಿಂದ ಅವರಿಗೆ ಯಾವುದೇ ಪ್ರಕಾರದ ಅಡ್ಡಿ ಆತಂಕಗಳು ಬರಲಿಲ್ಲ. ಮುಂದೆ ಕ್ರಿಸ್ತಶಕ 1811 ವಿಕೃತಿನಾಮ ಸಂವತ್ಸರ ಜ್ಯೇಷ್ಠ ಶುದ್ಧ ದ್ವಾದಶಿಯ ದಿನದಂದು ಅವರ ನಿರ್ವಾಣದ ನಂತರ ಅವರ ನಿವಾಸ ಸ್ಥಾನದಲ್ಲಿ ಮಂದಿರ ನಿರ್ಮಾಣವಾಯಿತು. ಇಂದಿಗೂ ಕೂಡ ಬೀದರಿನ ಬ್ರಹ್ಮನವಾಡಿ ಅಂದರೆ ಚೌಬಾದ ಹತ್ತಿರದಲ್ಲಿ ಬ್ರಹ್ಮನವಾಡಿಯ ಅವರ ಮನೆಯಲ್ಲಿ ಅವರ ಸಮಾಧಿ ಸ್ಥಳ ಹಾಗೂ ಪ್ರಭುಗಾದಿ ಮತ್ತು ಪ್ರಭು ಪಾದುಕೆಗಳಿರುವುದನ್ನು ಕಾಣಬಹುದಾಗಿದೆ. ಇನ್ನು ಮುಂದಿನ ಸತ್ಕತೆ ಎಂತೆಂದರೆ, ಈ ಹಿಂದೆ ಪ್ರಭುಗಳು ಬೀದರದಿಂದ ಹುಮನಾಬಾದಿಗೆ ಹೋದ ಬಗೆಯಂತೂ ಹಾಗೂ ಅವರು ಅಲ್ಲಿಯ ಬಸವನ ಹಳ್ಳದ ಮೇಲೆ ಮಾಣಿಕ ನಗರವನ್ನು ಸ್ಥಾಪಿಸಿ ಅವರು ಕೈಗೊಂಡ ಮುಂದಿನ ಕಾರ್ಯಕಲಾಪಗಳ ಕುರಿತು ಶ್ರೋತೃಗಳು ಮುಂದಿನ ಅಧ್ಯಾಯಗಳಲ್ಲಿ ಭಕ್ತಿಯಿಂದ ಆಲಿಸಿರಿ ಎನ್ನುವಲ್ಲಿಗೆ ಈ ಅಧ್ಯಾಯವು ಮುಕ್ತಾಯವಾಗುತ್ತದೆ. ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.